ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವಿಡಿಯೋಗಳಿಗಾಗಿ ಬೆಲ್ಲೈಕನ್ ಪ್ರೆಸ್ ಅದನ್ನು ಮರಿಬೇಡಿ. ಚಾನಲ್ನಿಂದ ಕಾನೂನಿನ ಅರಿವು ಮತ್ತು ಜ್ಞಾನನ ಪಡ್ಕೋತಿದ್ದೀರೋ ನೀವು ಇತರರಿಗೂ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಅವರು ಸಹ ಕಾನೂನಿನ ಅರಿವು ಮತ್ತು ಜ್ಞಾನವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಬಂದ್ಬಿಡ್ತೀವಿ ಸ್ನೇಹಿತರೆ. ಇವತ್ತಿನ ವಿಡಿಯೋದ ಪ್ರಮುಖ ಟಾಪಿಕ್ ಯಾವುದು ಅಂತ ಹೇಳಿದ್ರೆ, ಒಂದೇ ಆಸ್ತಿಗೆ ಸಂಬಂಧಿಸಿದಂತೆ ಎರಡೆರಡು ಕ್ರಯಪತ್ರಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಏನು ಮಾಡಬೇಕು, ಯಾವ ರೀತಿಯಾಗಿ ಎರಡೆರಡು ಕ್ರಯಪತ್ರನ ಇತ್ತೀಚಿನ ದಿನಗಳಲ್ಲಿ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸಾಮಾನ್ಯವಾಗಿ ಒಂದು ಕ್ರಯಪತ್ರನ ಮಾಡ್ಬೇಕಾದ್ರೆ ಒಬ್ಬರು ಸೆಲ್ಲರ್ ಇರ್ತಾರೆ, ಒಬ್ಬರು ಬೈಯರ್ ಇರ್ತಾರೆ, ಒಬ್ಬ ಪ್ರಾಪರ್ಟಿನ ಮಾರಾಟ ಮಾಡೋರು ಇರ್ತಾನೆ, ಒಬ್ಬ ಕೊಂಡುಕೊಳ್ಳೋನು ಇರ್ತಾನೆ. ಒಬ್ಬ ಕೊಂಡುಕೊಳ್ಳೋನು ಎಲ್ಲ ರೀತಿಯ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ನಂತರದಲ್ಲಿ ಒಂದು ಅಮೌಂಟನ್ನು ಫಿಕ್ಸ್ ಮಾಡಿ ನಂತರದಲ್ಲಿ ಆ ಪ್ರಾಪರ್ಟಿನ ಪರ್ಚೇಸ್ ಮಾಡ್ತಾರೆ ಸ್ನೇಹಿತರೆ. ಇದು ಒಂದು ಲೀಗಲಿ ಏನು ಪರ್ಚೇಸ್ ಮಾಡ್ತಾರಂಥ ಪ್ರಾಪರ್ಟಿ ಅಂತ ಹೇಳ್ಬೋದು. ಕೆಲವೊಂದು ಸಂದರ್ಭದಲ್ಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ, ಯಾವುದೋ ಒಬ್ಬ ವ್ಯಕ್ತಿ ನನಗೆ ಒಂದು ಆಸ್ತಿಯನ್ನು ಮಾಡಿ ಇನ್ನೊಬ್ಬರಿಗೂ ಸಹ ಒಂದು ಆಸ್ತಿಯನ್ನು ಪ್ರಾಪರ್ಟಿನ ಮಾರಿರ್ತಾರೆ. ಯಾವ ರೀತಿಯಾಗಿ ಮಾಡಿರ್ತಾರೆ ಅಂತ ಹೇಳಿದ್ರೆ, ಒಂದು ಆಸ್ತಿಯನ್ನು ಒಂದು ಮಾರಾಟ ಮಾಡಬೇಕಾದ್ರೆ ಪ್ರಮುಖವಾಗಿ ಒಂದು ಖಾತೆ ಅನ್ನೋದನ್ನ ಇಂಪಾರ್ಟೆಂಟಾಗಿ ನೋಡೋದು. ಈಗ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಒಂದು ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ನಿಮ್ಮ ಬೇರೆ ಯಾವುದೇ ಡಾಕ್ಯುಮೆಂಟನ್ನು ಸಹ ಪರಿಶೀಲನೆ ಮಾಡೋದಿಲ್ಲ. ನಿಮ್ಮ ಹೆಸರಲ್ಲಿ ಒಂದು ಖಾತೆ ಸರ್ಟಿಫಿಕೇಟ್ ಅಂತ ಒಂದು ಇದ್ದರೆ ಸಾಕು. ಆ ಖಾತೆ ಸರ್ಟಿಫಿಕೇಟನ್ನು ಆನ್ಲೈನ್ ಅಪ್ಲೋಡ್ ಮಾಡಿಬಿಟ್ಟು ನಿಮ್ಮ ಆಧಾರ್ ಕಾರ್ಡ್, ಅವರ ಆಧಾರ್ ಕಾರ್ಡ್ ಏನಿದೆ ಅದನ್ನೆಲ್ಲ ಅಪ್ಲೋಡ್ ಮಾಡಿಬಿಟ್ಟು ನಂತರದಲ್ಲಿ ಒಂದು ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟ್ರೇಷನ್ ಅಂತ ಮಾಡಿರ್ತಾರೆ. ಒಂದು ರಿಜಿಸ್ಟ್ರೇಷನ್ ಆದಮೇಲೆ ನಿಮ್ಮ ಹೆಸರಿಗೆ ಒಂದು ಖಾತೆಯನ್ನು ಒಂದು ಟ್ರಾನ್ಸ್ಫರ್ ಆಗಬೇಕು ಅಂತ ಹೇಳಿದ್ರೆ ಮಿನಿಮಮ್ ಒಂದು 45 ಡೇಸ್ ಬೇಕೇ ಬೇಕು. 45 ಡೇಸ್ ಒಳಗಡೆ ಆಗೋದಿಲ್ಲ. 45 ಡೇಸ್ ಆದಮೇಲೆ 45 ವರ್ಕಿಂಗ್ ಡೇಸ್ ಆದಮೇಲೆ ನಿಮ್ಮ ಹೆಸರಿಗೆ ಒಂದು ಖಾತೆಯನ್ನು ಕೂರೋದು, ಖಾತೆಗೆ ಒಂದು ಟ್ರಾನ್ಸ್ಫರನ್ನು ಆಗೋದು. ಒಂದು ವೇಳೆ ನೀವು ಸರಿಯಾದ ಒಂದು ದಾಖಲಾತಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನಿಮಗೆ 45 ದಿನ ಆದಮೇಲೂ ಸಹ ಒಂದು ಖಾತೆ ಬದಲಾವಣೆ ಆಗಿರೋದಿಲ್ಲ. ಯಾರು ಪ್ರೀವಿಯಸ್ ಓನರ್ ಯಾರು ಇರ್ತಾರೋ ಅವ್ರ ಹೆಸರಲ್ಲೇ ಒಂದು ಖಾತೆ ಓಡ್ತಾ ಇರುತ್ತೆ ಅಂತ ಹೇಳ್ಬೋದು. ಅಂಥ ಸಂದರ್ಭದಲ್ಲಿ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಹೇಗಿರೋ ಖಾತೆ ಚೇಂಜ್ ಆಗಿಲ್ಲ, ನನ್ನ ಹೆಸರಲ್ಲೇ ಖಾತೆ ಸರ್ಟಿಫಿಕೇಟ್ ಇದೆ, ಹಾಗಾಗಿ ದುರುದ್ದೇಶದಿಂದ ಇನ್ನೊಬ್ಬ ವ್ಯಕ್ತಿಗೆ ಮೋಸ ಮಾಡೋ ಉದ್ದೇಶದಿಂದ ಬೇರೆ ಒಬ್ಬ ವ್ಯಕ್ತಿಗೂ ಸಹ ಪ್ರಪೋಸಲ್ ಕೊಡ್ಬೋದು. ಈ ಪ್ರಾಪರ್ಟಿ ನನಗೂ ನಂದು ನನಗೆ ಸೇರಿದಂಥ ಪ್ರಾಪರ್ಟಿ ಇದು, ನಾನು ಮಾರಾಟ ಮಾಡ್ತಾಯಿದ್ದೀನಿ, ಇಷ್ಟು ಅಮೌಂಟ್ ಕೊಟ್ಟರೆ ಈ ಪ್ರಾಪರ್ಟಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಮಾರಾಟ ಮಾಡೋಕ್ಕೂ ಸಹ ಮುಂದೆ ಬರ್ಬೋದು. ಅಂಥ ಸಂದರ್ಭದಲ್ಲಿ ನೀವು ಹೇಳ್ಬೋದು, ಪ್ರಾಪರ್ಟಿ ಕೊಂಡ್ಕೊಳ್ಳೋ ವ್ಯಕ್ತಿ EC ನೋಡಿದ್ರೆ ಏನೆಲ್ಲ ಟ್ರಾನ್ಸಾಕ್ಷನ್ ಆಗಿರುತ್ತೆ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಇರುತ್ತೆ. ಒಂದು ವೇಳೆ ಆ ಒಂದು ECಲಿ ಏನಾದ್ರು ಸೇಲ್ ಡೀಡ್ ಆಲ್ರೆಡಿ ಒಂದು ಆಗಿದ್ರೆ ಆ ECಲೂ ಸಹ ಎಂಟ್ರಿ ಬರುತ್ತೆ ಅಂತ ಹೇಳ್ಬೋದು. ಕೆಲವು ಸಂದರ್ಭದಲ್ಲಿ ಏನಾಗ್ತಾದೆ ಸ್ನೇಹಿತರೆ, ಒಂದು EC ಅಪ್ಲೈ ಮಾಡಿದ್ರು ಸಹ ಕೆಲವೊಂದು ಸಂದರ್ಭದಲ್ಲಿ ಆ ECಲಿ ಎಂಟ್ರಿನೇ ಆಗಿರೋದಿಲ್ಲ, ECಲಿ ಎಂಟ್ರಿ ತೋರಿಸೋದೇ ಇಲ್ಲ. ಯಾವುದೇ ರೀತಿಯ ಒಂದು ಋಣ ರಾಹಿತ್ಯ ಪ್ರಮಾಣ ಪತ್ರವನ್ನು ಕೊಟ್ಬಿಡ್ತಾರೆ. ಯಾವುದು ಋಣಗಳು ಯಾವುದೂ ಇಲ್ಲ, ಸಾಲ ಯಾವುದೂ ಇಲ್ಲ, ಆಧಾರ ಯಾವುದೂ ಇಲ್ಲ, ಯಾವುದೇ ರೀತಿ ಟ್ರಾನ್ಸಾಕ್ಷನ್ನೇ ಆಗಿಲ್ಲ ಅಂತ ಹೇಳ್ಬಿಟ್ಟು ಒಂದು ECನೂ ಸಹ ಕೊಟ್ಬಿಡ್ತಾರೆ. ಏನು ಒಂದು ನಂಬಿಕೆ ಮೇಲೆ ECನ ಪಡ್ಕೊಂಡು ಯಾವುದೇ ರೀತಿ ಒಂದು ಲೋನ್ಸ್ ಯಾವ್ದಾದ್ರು ಯಾವುದೂ ಇಲ್ಲ, ಯಾವುದು ಸೇಲ್ ಡೀಡು ಆಗಿಲ್ಲ, ಇವರೇ ಅಬ್ಸಲ್ಯೂಟ್ ಓನರ್ ಆಗಿರ್ತಾರೆ ಅಂತ ಹೇಳ್ಬಿಟ್ಟು ಒಂದು ಪ್ರಾಪರ್ಟಿನ ಏನೊಂದು ಪ್ರಾಪರ್ಟಿನ ಸೇಲ್ ಮಾಡಿರ್ತಾರೋ ಅದೇ ಪ್ರಾಪರ್ಟಿನ ಮತ್ತೊಬ್ಬನಿಗೂ ಸಹ ಸೇಲ್ ಮಾಡುವಂತಹ ಸನ್ನಿವೇಶಗಳನ್ನು ಇತ್ತೀಚಿನ ದಿನಗಳಲ್ಲಿ ನಾವು ಯಥೇಚ್ಛವಾಗಿ ಕಾಣ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ನೀವು ಪ್ರಾಪರ್ಟಿ ಬಗ್ಗೆ ಎಲ್ಲ ವಿಚಾರ ತಿಳ್ಕೊಬೇಕು, ಏನಾರೋ ಒಂದು ಟ್ರಾನ್ಸಾಕ್ಷನ್ ಆಗಿದೆ ಅಂತ ತಿಳ್ಕೊಬೇಕು ಅಂತ ಹೇಳಿದ್ರೆ ನೀವು EC ತೆಗೆದ್ರೇ ಗೊತ್ತಾಗೋದು. ಕೆಲವು ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆಫೀಸಿಂದ ಒಂದು ECನ ಕೊಟ್ಟಿರ್ತಾರೆ. ಆ ECನ ಇವರೇ ಒಂದು ಎಡಿಟ್ ಮಾಡಿ ಯಾವುದೇ ರೀತಿ ಒಂದು ಸಾಲ ಮಾಡಿಲ್ಲ ಅಂದಾಗಲಿ, ಯಾವುದೇ ರೀತಿ ಟ್ರಾನ್ಸಾಕ್ಷನ್ ಆಗಿಲ್ಲ ಅಂತೇಳಿ ಇವರೇ ಒಂದು ಎಡಿಟನ್ನು ಮಾಡಿ ಕೊಟ್ಟು ಯಾರು ಬೈಯರ್ ಇರ್ತಾರೆ ಅವ್ರಿಗೆ ಕೊಟ್ಟು ಮೋಸ ಮಾಡುವಂತಹ ಒಂದು ಸನ್ನಿವೇಶಗಳನ್ನು ಸಹ ನಾವು ನೋಡ್ಬೋದು. ಹಾಗಾಗಿ ಒಂದು ಯಾರು ಪ್ರಾಪರ್ಟಿನ ಪರ್ಚೇಸ್ ಮಾಡ್ತಾ ಇದ್ದಾರೋ ಅಂಥ ವ್ಯಕ್ತಿಗಳು ನೇರವಾಗಿ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ತಾವೇ ಖುದ್ದು ಕೂಲಂಕುಷವಾಗಿ ಪರಿಶೀಲನೆಯನ್ನು ಮಾಡಿ ನಂತರ ಒಂದು ಪ್ರಾಪರ್ಟಿನ ಪಡ್ಕೊಳ್ಳುವಂಥದ್ದು ಉತ್ತಮ ಅಂತ ಹೇಳ್ಬೋದು. ಒಂದು ವೇಳೆ ಆಲ್ರೆಡಿ ಒಬ್ಬ ಪರ್ಸನ್ಗೆ ಸೇಲ್ ಆಗಿದೆ, ಸೇಲ್ ಡೀಡ್ ಆಗ್ಬಿಟ್ಟಿರುತ್ತೆ. ಈಗ ಇನ್ನೊಬ್ಬ ವ್ಯಕ್ತಿಗೂ ಅವನಿಗೂ ಗೊತ್ತಿಲ್ಲದೇ ಒಂದು ಸೇಲ್ ಡೀಡನ್ನು ಮಾಡ್ಕೊಬಿಟ್ಟಿರ್ತಾರೆ. ಅಂಥ ಸಂದರ್ಭದಲ್ಲಿ ಯಾರಿಗೆ ಹೋಗುತ್ತೆ ಆಸ್ತಿ? ಯಾವ ಒಬ್ಬ ವ್ಯಕ್ತಿ ಮೊದಲನೇ ಸಲನೇ ಒಂದು ಪ್ರಾಪರ್ಟಿ ಸೇಲ್ ಮಾಡಿಬಿಟ್ಟಿದ್ದಾನೆ ಅಂತ ಹೇಳಿದ್ರೆ ಅವನ ಸಂಪೂರ್ಣವಾದ ಅಧಿಕಾರ ಯಾರು ಪ್ರಾಪರ್ಟಿಯನ್ನು ಪರ್ಚೇಸ್ ಮಾಡ್ಕೊಂಡಿರ್ತಾರೆ ಅವನಿಗೆ ಹಸ್ತಾಂತರಗೊಂಡಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರು ಒಬ್ಬ ಒಂದು ಪ್ರಾಪರ್ಟಿನ ಮುಂಚಿತವಾಗಿ ಸೇಲ್ ಮಾಡಿರ್ತಾರೋ ಆ ವ್ಯಕ್ತಿಗೆ ಸೇಲ್ ಮಾಡಿದ ನಂತರ ಯಾರು ಸೇಲ್ ಮಾಡಿದಂಥ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಇನ್ನೊಬ್ಬ ಮೂರನೇ ವ್ಯಕ್ತಿ ಎರಡನೇ ಟೈಮ್ ಸೇಲ್ ಡೀಡ್ ಮಾಡೋಕ್ಕೆ ಅಧಿಕಾರ ವ್ಯಾಪ್ತಿನೇ ಬಂದಿರೋದಿಲ್ಲ, ಅವ್ರ ಅಧಿಕಾರನೇ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಮೊದಲನೇ ಸಲ ಪರ್ಚೇಸ್ ಮಾಡಿದವನಾಗಲಿ ಅಥವಾ ಎರಡನೇ ಸಲ ಪರ್ಚೇಸ್ ಮಾಡಿದವನೇ ಆಗಲಿ ಸ್ಟ್ರೈಟು ಒಂದು ನ್ಯಾಯಾಲಯಕ್ಕೆ ಹೋಗಿ ಒಂದು ದಾವೆನ ಹೂಡಬೇಕಾಗತ್ತೆ, ಡಿಕ್ಲರೇಷನ್ ಸೂಟನ್ನು ಹಾಕಬೇಕಾಗತ್ತೆ. ಆ ಡಿಕ್ಲರೇಷನ್ ಸೂಟಲ್ಲಿ ಕೇಳ್ಕೋಬೇಕಾಗತ್ತೆ, ಈ ಪ್ರಾಪರ್ಟಿ ನಾನು ಪರ್ಚೇಸ್ ಮಾಡಿದ್ದೀನಿ, ನಾನು ಬೋನಫೈಡ್ ಪರ್ಚೇಸ್ ಆಗಿದ್ದೀನಿ, ಹಾಗಾಗಿ ಈ ಪ್ರಾಪರ್ಟಿ ನನಗೇನೆ ಒಂದು ಡಿಕ್ಲರೇಷನ್ ಮಾಡಿ ಅಂತೇಳಿ ಮೊದಲನೇ ಸಲ ಯಾರು ಪರ್ಚೇಸ್ ಮಾಡಿರ್ತಾನೆ ಅವನೇ ಒಂದು ಅಪ್ಲಿಕೇಶನ್ ಹಾಕ್ಬೋದು. ಅಥವಾ ಎರಡನೇ ಸಲ ಯಾರು ಪರ್ಚೇಸ್ ಮಾಡಿರ್ತಾನೆ ಅವನು ಸಹ ಒಂದು ಅಪ್ಲಿಕೇಶನ್ ಹಾಕ್ಬೋದು ನ್ಯಾಯಾಲಯಕ್ಕೆ, ಡಿಕ್ಲರೇಷನ್ ಸೂಟ್ ಫೈಲ್ ಮಾಡಿಬಿಟ್ಟು ಈ ಪ್ರಾಪರ್ಟಿನ ನನಗೇನೆ ಡಿಕ್ಲೇರ್ ಮಾಡಿ ಅಂತ ಹೇಳಿ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಆದರೆ 90% ಕೇಸ್ಗಳಲ್ಲಿ ಯಾರು ಫಸ್ಟು ಪರ್ಚೇಸರ್ ಯಾರಿರ್ತಾರೆ, ಯಾರು ಮೊದಲನೇ ಬಾರಿಗೆ ಬೈ ಮಾಡಿರ್ತಾರೆ, ಯಾರು ಫಸ್ಟು ಸೇಲ್ ಡೀಡ್ ಯಾರಿಗಾಗಿರುತ್ತೋ ಅವ್ರಿಗೆ ಒಂದು ಪ್ರಾಪರ್ಟಿ ನಿಮ್ಮದೇನೆ ಅಂತ ಡಿಕ್ಲೇರ್ ಮಾಡುವ ಅಧಿಕಾರ ವ್ಯಾಪ್ತಿ ನ್ಯಾಯಾಲಯಕ್ಕೆ ಇರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. 90% ಕೇಸ್ಗಳು ಯಾರು ಫಸ್ಟ್ ಪರ್ಚೇಸರ್ ಇರ್ತಾರೆ ಅವರ ಹೆಸರಿಗೇ ಒಂದು ಡಿಕ್ರಿ ಆಗುತ್ತೆ ಅಂತಲೇ ಹೇಳ್ಬೋದು. ಎರಡನೇ ಸಲ ಕೊಂಡ್ಕೊಂಡಂತಹ ವ್ಯಕ್ತಿಗೆ ಯಾವುದೇ ರೀತಿಯಾದ ಒಂದು ಅಧಿಕಾರ ಇರಲ್ವಾ? ಅವ್ನಿಗೆ ದುಡ್ಡು ಕೊಟ್ಬಿಟ್ರೆ ಅವ್ನು ಹೋಯ್ತಾ ದುಡ್ಡು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ಒಂದು ವೇಳೆ ನೀವು ದುಡ್ಡು ಕೊಟ್ಟು ಹಣ ಕೊಟ್ಟು ಏನು ಪರ್ಚೇಸ್ ಮಾಡಿರ್ತೀರ, ಆ ಹಣ ನಿಮಗೆ ಒಂದು ರಿಕವರಿ ಮಾಡ್ಕೊಳ್ಳೋ ಅಧಿಕಾರ ವ್ಯಾಪ್ತಿಯು ಸಹ ನಿಮಗಿರುತ್ತದೆ. ಸೇಮ್ ನೀವು ನ್ಯಾಯಾಲಯಕ್ಕೆ ಹೋಗಿ ಏನು ಅಮೌಂಟನ್ನು ಕೊಟ್ಟಿದ್ದೀರಾ, ಆ ಅಮೌಂಟನ್ನು ಇಷ್ಟು ನಾನು ಪೇ ಮಾಡಿದೆ, ಈ ಪ್ರಾಪರ್ಟಿ ನನಗೆ ಸುಳ್ಳು ಡಾಕ್ಯುಮೆಂಟನ್ನು ನೀಡಿ ನನಗೆ ಒಂದು ರಿಜಿಸ್ಟ್ರೇಷನ್ನ ಮಾಡಿಕೊಟ್ಟಿದ್ದಾರೆ, ಹಾಗಾಗಿ ನಾನು ಏನು ಪೇಮೆಂಟ್ ಮಾಡಿದ್ದೀನೋ ಅದು ನನಗೆ ರಿಟರ್ನ್ ಕೊಡಿ, ಕೊಡಿಸ್ಕೊಡಿ, ವಿತ್ ಇಂಟ್ರೆಸ್ಟ್ ನನಗೆ ಕೊಡಿಸ್ಕೊಡಿ ಅಂತ ಹೇಳ್ಬಿಟ್ಟು ನ್ಯಾಯಾಲಯಕ್ಕೆ ಸಹ ಒಂದು ಕೇಸನ್ನು ಹಾಕ್ಬೋದು. ಅಥವಾ ಏನು ನೀವು ಅಮೌಂಟನ್ನು ರಿಟರ್ನ್ ಕೇಳೋಕ್ಕೆ ಒಂದು ಕೇಸ್ ಹಾಕಿರ್ತೀರ, ರಿಟರ್ನ್ ಕೇಳಿದ್ದಲ್ಲದೆ ಅವನ ಮೇಲೆ ಏನಾರು ಕ್ರಿಮಿನಲ್ ಆಕ್ಷನ್ ತೊಗೋಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಅವನ ವಿರುದ್ಧ ಒಂದು ಫೋರ್ಜರಿ ಕೇಸು, ಒಂದು ಚೀಟಿಂಗ್ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಹತ್ತಿರದ ಯಾವ ಜುರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನ್ ಇರುತ್ತೆ ಆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟನ್ನು ಕೊಡಬೇಕಾಗತ್ತೆ. ಕಂಪ್ಲೇಂಟ್ ಕೊಟ್ಬಿಟ್ಟು ಈ ಥರ ನನಗೆ ಮೋಸನ ಮಾಡಿದ್ದಾರೆ, ಆಲ್ರೆಡಿ ಒಬ್ಬನಿಗೆ ಪ್ರಾಪರ್ಟಿ ಸೇಲ್ ಮಾಡಿ ನನಗೆ ಅದನ್ನು ಮರೆ ಮಾಚಿ ಈಗ ನನಗೂ ಸಹ ಈ ಪ್ರಾಪರ್ಟಿನ ಸೇಲ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟನ್ನು ಸಹ ಕೊಡ್ಬೋದು ನೀವು. ಒಂದು ವೇಳೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನೀವು ಡೈರೆಕ್ಟ್ ನ್ಯಾಯಾಲಯಕ್ಕೆ ಬಂದು ಒಂದು ಪ್ರೈವೇಟ್ ಕಂಪ್ಲೇಂಟನ್ನು ಫೈಲ್ ಮಾಡಿ ಅವರ ವಿರುದ್ಧ ಒಂದು FIR ಹಾಕಿಸಿ ಅವರಿಗೆ ಶಿಕ್ಷೆಯನ್ನು ಕೊಡಿಸುವ ಅಧಿಕಾರ ವ್ಯಾಪ್ತಿಯು ಸಹ ನಿಮಗಿರುತ್ತೆ. ಹಾಗಾಗಿ ನೀವು ಏನೇ ಮಾಡೋದು ವಿತ್ ಡಾಕ್ಯುಮೆಂಟ್ ಮಾಡಿ, ವಿತೌಟ್ ಡಾಕ್ಯುಮೆಂಟ್ ಏನೇ ಮಾಡಿದ್ರು ಒಂದು ನ್ಯಾಯನ ನೀವು ಪಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳ್ಬೋದು. ಈ ಕೇಸನ್ನು ಒಂದು ಫೈಲ್ ಮಾಡ್ಬೇಕಾದ್ರೆ ಏನು ಲಿಮಿಟೇಷನ್ ಇರುತ್ತೆ, ಎಷ್ಟು ದಿನದೊಳಗಡೆ ಎಷ್ಟು ದಿನದೊಳಗಡೆ ಒಂದು ಕೇಸನ್ನು ಹಾಕಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಏನು ಒಂದು ನಿಮಗೆ ರಿಜಿಸ್ಟ್ರೇಷನ್ ಆಗಿರುತ್ತೆ ಆ ದಿನದಿಂದ 3 ವರ್ಷದ ಒಳಗಾಗಿ ನೀವು ಒಂದು ಕೇಸನ್ನು ಫೈಲ್ ಮಾಡಬೇಕಾಗತ್ತೆ. ಎಲ್ಲ ಕೇಸ್ಗೂ ಒಂದು ಲಿಮಿಟೇಷನ್ ಇದ್ದೇ ಇರುತ್ತೆ ಅಂತ ಹೇಳಿ ನಾನು ಹಿಂದಿನ ವೀಡಿಯೋಗಳಲ್ಲೇ ನಾನು ಲಿಮಿಟೇಷನ್ ಆ್ಯಕ್ಟ್ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನನ್ನ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ. ಅದರ ವಿಡಿಯೋ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಸ್ನೇಹಿತರೆ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಳಿ, ಅದನ್ನು ನೋಡ್ಬಿಟ್ಟು ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗಾಗಿ ಆ ಒಂದು ಪರ್ಚೇಸ್ ಮಾಡಿರ್ತಾರಲ್ಲ, ಆ ಪರ್ಚೇಸ್ ಮಾಡಿದ 3 ವರ್ಷಗಳ ಒಳಗಾಗಿ ನೀವು ಒಂದು ಡಿಕ್ಲರೇಷನ್ ಸೂಟನ್ನು ಹಾಕಬೇಕು, ಅಥವಾ ನಿಮ್ಮ ದುಡ್ಡನ್ನು ನೀವು ಪಡ್ಕೋಬೇಕು ಅಂತೇಳಿ ಒಂದು ಮನಿ ರಿಕವರಿ ಸೂಟನ್ನು ಸಹ ಹಾಕ್ಬೋದು. ಈ ಥರ ನನಗೆ ಮೋಸ ಮಾಡಿ ಫ್ರಾಡ್ ಮಾಡಿ ಎರಡನೇ ಸಲ ನನಗೆ ಸೇಲ್ ಡೀಡನ್ನು ಮಾಡಿದ್ದಾರೆ, ಹಾಗಾಗಿ ಆಲ್ರೆಡಿ ಪ್ರಾಪರ್ಟಿ ಬೇರೆಯವ್ರಿಗೆ ಸೇಲ್ ಆಗಿಬಿಟ್ಟಿದೆ, ಆದ್ದರಿಂದ ಈ ಅಮೌಂಟ್ ಏನೋ ಕೊಟ್ಟಿದ್ದೀನಿ, ಆ ಅಮೌಂಟನ್ನು ನನಗೆ ಮರಳಿ ಕೊಡಿಸ್ಕೊಡಿ ಅಂತ ಹೇಳ್ಬಿಟ್ಟು ಒಂದು ಕೇಸನ್ನು ಹಾಕಿ ಬಡ್ಡಿ ಸಮೇತವಾಗಿ ನೀವು ಆ ದುಡ್ಡನ್ನು ಪಡ್ಕೋಬೋದು. ಮತ್ತು ಅವನಿಗೆ 420 ಕೇಸನ್ನು, ಚೀಟಿಂಗ್ ಕೇಸನ್ನು ಒಂದು ಫೈಲ್ ಮಾಡಿ ಅವನಿಗೆ ಶಿಕ್ಷೆಯನ್ನು ಸಹ ಕೊಡಿಸ್ಬೋದು. ಹಾಗಾಗಿ ಸ್ನೇಹಿತರೆ, ಯಾರೇ ಆಗಲಿ, ಯಾರೇ ಒಬ್ಬ ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ಲೀಗಲ್ ಒಪಿನಿಯನ್ ತಗೊಳ್ಳಿ. ಒಬ್ಬ ಯಾರು ನುರಿತ ಕಾನೂನು ತಜ್ಞರು ಯಾರಿರ್ತಾರೆ, ನುರಿತ ಕಾನೂನು ಪ್ರಾಕ್ಟೀಸಿಂಗ್ ಅಡ್ವೊಕೇಟ್ ಯಾರು ಇರ್ತಾರೆ ಅವರ ಬಳಿ ಹೋಗಿ ಒಂದು ನಿಮ್ಮ ಡಾಕ್ಯುಮೆಂಟ್ ಎಲ್ಲ ನೀಡಿ ಒಂದು ಲೀಗಲ್ ಒಪಿನಿಯನ್ ತಗೊಳ್ಳಿ. ಅಲ್ಲಿ ಎಲ್ಲೋ ಒಂದು ಲಾಯರ್ ಫೀಸ್ನ ಉಳ್ಸೋಕ್ಕೋಸ್ಕರ ನೀವು ಯಾವುದೇ ರೀತಿ ಲೀಗಲ್ ಒಪಿನಿಯನ್ ತಗೊಳ್ಳದೆ ನಿಮ್ಗೆ ಗೊತ್ತಿರೋ ವ್ಯಕ್ತಿ ನನಗೆ ನಾನು ಮೋಸ ಮಾಡಲ್ಲ ಅಂದ್ಕೊಂಡು ಏನಾದ್ರು ಬ್ಲೈಂಡಾಗಿ ನಂಬಿಟ್ಟು ಏನಪ್ಪ ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ದೇ ಆಗಲಿ, ಆದರೆ ಅಂಥ ಸಂದರ್ಭದಲ್ಲಿ ಈ ಥರ ಎಲ್ಲ ಒಂದು ಅನಾನುಕೂಲಗಳು ಆಗುವಂಥದ್ದನ್ನು ಕಾಣ್ಬೋದಾಗಿದೆ. ಹಾಗಾಗಿ ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕಾದ್ರೆ ನೋಡಿ ಮಾಡಿ ತಿಳಿದು ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರೆಲ್ಲ ಕಾನೂನಿನಲ್ಲಿ ಅನ್ಯಾಯಕ್ಕೆ ಒಳಗಾಗಿರ್ತೀರೋ ಅವರೆಲ್ಲ ಒಂದು ಕಾನೂನಿನಲ್ಲಿ ನ್ಯಾಯನ ಪಡ್ಕೊಳ್ಳಿ. ಯಾರೂ ಸಹ ಕಾನೂನಿನ ಮುಂದೆ ಮೇಲೂ ಅಲ್ಲ ಕೀಳು ಅಲ್ಲ, ಎಲ್ಲರಿಗೂ ಸಹ ಸಮಾನವಾದ ಕಾನೂನು ಲಭಿಸುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರ ವೀಡಿಯೋಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.